ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ಸ್ನೇಹಿತರೆ, ಇವತ್ತು ನಾನು ಮಾತಾಡಲಿಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ ಶೇರ್ ಮಾರ್ಕೆಟ್ ಬಗ್ಗೆ. ಶೇರ್ ಮಾರ್ಕೆಟಲ್ಲಿ ಸಾಮಾನ್ಯ ಜನರು ಅನ್ಕೋತಾರೆ ದುಡ್ಡು ಮಾಡ್ಬೋದಾ, ಮಾಡೋಕ್ಕಾಗಲ್ವಾ ಅಂತ. ಸ್ನೇಹಿತರೆ, ಒಂದೇ ಒಂದು ಇದರಲ್ಲಿ ಹೇಳೋದಾದರೆ ಇದು ಯಾವುದೇ ರೀತಿಯಾದಂತಹ ರೆಕಮೆಂಡೇಶನ್ ವಿಡಿಯೋ ಅಲ್ಲ. ನಾನು ಯಾರನ್ನು ಪ್ರಚೋದನೆ ಕೊಡ್ತಾ ಇಲ್ಲ. ಬರೋದಾದ್ರೂ ಬರ್ಬೋದು, ಬಿಡೋದಾದ್ರೂ ಬಿಡ್ಬೋದು. ಇದು ನನ್ನ ಓನ್ ಅಭಿಪ್ರಾಯ ಅಷ್ಟೇ. ಶೇರ್ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದಾ ಅನ್ನೋದಾದ್ರೆ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಸ್ಟಾರ್ಟಿಂಗ್ ನೀವು ಒಂದೇ ಸಲ ಬಂದ್ಬಿಟ್ಟು ಸಿಕ್ಕಾಕೊಂಡ್ರೆ ಲಾಸ್ ಮಾಡಿಕೊಂಡು ಶೇರ್ ಮಾರ್ಕೆಟ್ ಸರಿ ಇಲ್ಲ, ಇದೊಂಥರ ಬೆಟ್ಟಿಂಗ್ ಥರ ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ತೀರಾ. ಆದರೆ ಶೇರ್ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ ಬಿಡೋದ್ರಿಂದ ಲಾಭ ಇದೆ. ಆದರೆ ನೀವು ವಿಪರೀತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬರಬಾರ್ದು, ಸ್ವಲ್ಪ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಬೇಕು. ಉದಾಹರಣೆಗೆ ನೋಡಿ, ನಾನು ಸುಮಾರು ಹಾಕ್ಕೊಂಡಿದ್ದೀನಿ, ಸುಮಾರು ಒಂದು ಟ್ವೆಂಟಿ ಪರ್ಸೆಂಟ್ ಲಾಸಲ್ಲೇ ನಡೀತಾ ಇದೆ. ಟ್ವೆಂಟಿ ಪರ್ಸೆಂಟ್ ಅಲ್ಲ, ನೈನ್ಟೀನ್ ಪರ್ಸೆಂಟ್. ಸೊ ನನಗೆ ಗೊತ್ತು ಮುಂದೆ ಯಾವ ಥರ ಅದು ರಿಕವರಿ ಆದೇ ಆಗುತ್ತೆ, ನಾನು ಇದಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ತಾಳ್ಮೆಯಿಂದ ಇದ್ದೀನಿ. ತಾಳ್ಮೆ ಅನ್ನೋದು ಶೇರ್ ಮಾರ್ಕೆಟಲ್ಲಿ ತುಂಬಾ ಮ್ಯಾಟ್ರ್ ಆಗುತ್ತೆ. ಮತ್ತು ದುರಾಸೆ ಅನ್ನೋದು ನಮ್ಮನ್ನು ಅಷ್ಟೇ ಹಾಳು ಮಾಡುತ್ತೆ. ವಾರನ್ ಬಫೆಟ್ ಅವರು ಒಂದು ಮಾತು ಹೇಳ್ತಾರೆ, ಅವರು ಶೇರ್ ಮಾರ್ಕೆಟ್ ಕಿಂಗ್ ಅಂತಲೇ ಹೇಳ್ಬೋದು ಅವ್ರನ್ನ. ಈಗ ರಾಕೇಶ್ ಜುಂಜುನ್ವಾಲಾ ಎಲ್ಲ ಇದ್ರಲ್ಲ, ಆ ಥರ ಅವರು ಕೂಡ ಶೇರ್ ಮಾರ್ಕೆಟು ಸುಮಾರು ಚಿಕ್ಕ ವಯಸ್ಸಿನಿಂದಲೇ ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆಗಿದ್ರು. ಅವ್ರು ಹೇಳೋದು, ಶೇರ್ ಮಾರ್ಕೆಟಲ್ಲಿ ನೀವು ಎಲ್ಲರೂ ಕೂಡ ದುರಾಸೆ ಪಡ್ಬೇಕಾದ್ರೆ ನೀವು ಎದುರುಕಳಿ, ಎಲ್ಲರೂ ಕೂಡ ಎದುರುಕೊಳ್ಬೇಕಾದ್ರೆ ನೀವು ದುರಾಸೆ ಪಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದ್ರೆ ಶೇರು ಕೆಳಗಡೆ ಹೋಗ್ತಿದೆ ಅಂದ್ರೆ ಅದನ್ನ ಬೈ ಮಾಡಿ. ಶೇರು ಕೆಳಗಡೆ ಹೋಗ್ತಾ ಇರ್ಬೇಕಾದ್ರೆ ಒಳ್ಳೆ ಆಫರಲ್ಲಿ ಸಿಗ್ತಾ ಇದೆಯಲ್ಲ ನಿಮ್ಗೆ. ಈಗ ನಿಮ್ಗೆ ಯಾವ ತರ ಅಂತಂದ್ರೆ, ಏನಾದ್ರೂ ಒಂದು ವಸ್ತು ನೂರು ರೂಪಾಯಿಗೆ ಒಂದ್ ಸಿಗೋ ಜಾಗದಲ್ಲಿ ನೂರು ರೂಪಾಯಿ ಎರಡು ಸಿಗ್ತಾ ಇದೆ ಅಂದ್ರೆ ನೀವು ಯಾಕೆ ಬಿಡ್ತೀರಿ? ಬೈ ಮಾಡ್ಬೋದಲ್ಲ, ಆವಾಗ ಬೈ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, totally share market is the depend upon global, ಅಂದ್ರೆ ಗ್ಲೋಬಲಿ ಏನೇನು ನಡೆಯುತ್ತಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕರೋನಾ ಟೈಮಲ್ಲಿ ತುಂಬಾ ಶೇರ್ ಮಾರ್ಕೆಟ್ಗಳೆಲ್ಲ ಬಿದ್ದೋಗಿತ್ತು. ಇಸ್ರೇಲ್ ಮತ್ತೆ ಗಾಜಾ ವಾರ್ ನಡೀತಲ್ಲ, ಅವಾಗ ತುಂಬಾ ಶೇರ್ ಮಾರ್ಕೆಟ್ ಬಿದ್ದೋಗಿತ್ತು. ಅದು ತಾತ್ಕಾಲಿಕ ಇಳಿತ ಅಷ್ಟೇ ಅದು. ಮತ್ತೆ ರಷ್ಯಾ ಉಕ್ರೇನ್ ವಾರಲ್ಲಿ ಬಿದ್ದೋಗಿತ್ತು. ಮತ್ತೆ ಈಗ ಇಂಡಿಯಾ ಪಾಕಿಸ್ತಾನ ವಾರಲ್ಲಿ ಬಿದ್ದೋಯ್ತು. ಯಾವಾಗ ಕದನ ವಿರಾಮ ಅಂತಿದ್ದಂಗೆ ಛಂಗ್ ಅಂತ ಮೇಲೆ ಹೋಗ್ಬಿಡ್ತು. ಈ ರೀತಿಯಾಗೆಲ್ಲ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಹೇಳೋದು ನಿಮ್ಗೆ ಏನಪ್ಪಾ ಅಂತಂದ್ರೆ, ಬನ್ನಿ, ಆದ್ರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಡಬೇಡಿ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇಡಿ. ದುಡ್ಡು ಮಾಡ್ಬೋದಾ ಅಂದ್ರೆ ಮಾಡ್ಬೋದು, ತಾಳ್ಮೆ ಇರಲಿ. ಇದನ್ನು ಒಂದು ರೀತಿಯಾಗಿ ಪಾರ್ಟ್ ಟೈಮ್ ನೋಡಿ, ಫುಲ್ ಟೈಮ್ ಎಲ್ಲ ಮಾಡ್ಲಿಕ್ಕಾಗಲ್ಲ. ಕೆಲವರೆಲ್ಲ ಇಂಟ್ರಾಡೇ ಎಲ್ಲ ಮಾಡ್ತಾರೆ, ಅದನ್ನ ಅವರು ಹೇಳ್ಕೊಳ್ತಾರೆ, ನಾವು ಅಷ್ಟು ಮಾಡಿದೀವಿ ಇಷ್ಟು ಮಾಡಿದೀವಿ ಅಂತ. ಅವ್ರು ಮಾಡೇ ಮಾಡೋರು ಮಾಡ್ಕೊಳ್ಳಿ, ಮನೆ ಮಠ ಮಾರ್ಕೊಂಡು ಹೋಗ್ಬಾರ್ದು, ಆರಾಮಾಗಿ ಇರಬೇಕು ಅಂತಂದ್ರೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ, ಮತ್ತೆ ತಾಳ್ಮೆಯಿಂದ ಕಾಯಿ ಕಾಯಿರಿ. ಮಿನಿಮಮ್ ಅಂದ್ರು ಒಂದು ಐದು ವರ್ಷನಾರ ಕಾಯ್ಬೇಕ್ರಿ. ಐದು ವರ್ಷನಾರು ಕಾದ್ರೆ ಮಾತ್ರನೇ ನಿಮ್ಮ ದುಡ್ಡು ಡಬಲ್ ಆಗುತ್ತೆ. ಆಮೇಲೆ ಕೆಲವ್ರಿಗೆ ಅದೃಷ್ಟ ಇದ್ದವ್ರಿಗೆ ಒಂದೇ ವರ್ಷಕ್ಕೂ ಡಬಲ್ ಆಗುತ್ತೆ, ಕೆಲವ್ರಿಗೆ ಇಲ್ದವ್ರಿಗೆ ಎರಡು ವರ್ಷಕ್ಕೆ ಡಬಲ್ ಆಗುತ್ತೆ. ಕೆಲವೊಂದೆಲ್ಲ ಟೂ ತ್ರೀ ಮಂತ್ಗೆ ಎಲ್ಲ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ರಿಟರ್ನ್ ಕೊಟ್ಟಿರೋ ಸ್ಟಾಕ್ಗಳು ಕೂಡ ಇದ್ದಾವೆ. ಅಂಥ ಸಂದರ್ಭದಲ್ಲಿ ನೀವು ಅಂಥವ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಗಳಿಸ್ಬೋದು, ಆದಾಯನೂ ಕೂಡ ಗಳಿಸ್ಬೋದು. ಮತ್ತು ಇನ್ನೊಂದು ವಿಷಯ, ಇಲ್ಲಿ ನೀವುಗಳು ಸಾಲ ಮಾಡಿ ಯಾವುದೇ ಕಾರಣಕ್ಕೂ ಶೇರ್ ಮಾರ್ಕೆಟಿಗೆ ಬರಬೇಡಿ. ಸಾಲ ನಿಮ್ಮದು ಎಕ್ಸ್ಟ್ರಾ ದುಡ್ಡಿದೆ, ಅದು ದುಡ್ಡು ಸುಮ್ಮನೆ ಅಕೌಂಟಲ್ಲಿ ಕೊಳಿತಾ ಇದೆ ಗುರು, ಅದರಿಂದ ಏನು ಯೂಸ್ ಇಲ್ಲ ಅಂದರೆ ಬನ್ನಿ ಶೇರ್ ಮಾರ್ಕೆಟ್ಗೆ. This is the one of the best investment stage in the world ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನೋಡಿ, ನೀವು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು ಕೂಡ ಒಂದು ವರ್ಷದಲ್ಲಿ ten to twelve percent max ಅಷ್ಟೇ ಅದು. ನೀವು ರಿಯಲ್ ಎಸ್ಟೇಟಲ್ಲಿ ಮಾಡೋರು ಕೂಡ ಒಂದು ಫೈವ್ ಇಯರ್ಸ್ಗೆ ಡಬಲ್ ಆಗ್ಬೋದು. ಆದರೆ ಶೇರ್ ಮಾರ್ಕೆಟ್ ರಿಟರ್ನ್ ಕೊಟ್ಟಷ್ಟು ಯಾವುದೂ ಕೊಡಲ್ಲ, ಬಟ್ ಅಷ್ಟೇ ಲಾಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಮ್ಯೂಚುವಲ್ ಫಂಡು ಕೂಡ ಅಷ್ಟೇನೆ ಸೇಮ್, ಕಡಿಮೆನೇ ರಿಟರ್ನ್ ಕೊಡುತ್ತೆ, ಆದರೆ ಅಷ್ಟು ಲಾಸ್ ಆಗೋದಿಲ್ಲ. ಆದರೆ ಶೇರ್ ಮಾರ್ಕೆಟ್ ಕೊಟ್ಟಷ್ಟು ರಿಟರ್ನ್ ಯಾವ ಕೊಡಲ್ಲ, ಲಾಸ್ ಆಗೋ ಚಾನ್ಸಸ್ ಕೂಡ ಅಷ್ಟೇ ಇರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂತಂದ್ರೆ, ಕೆಲವೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಎಷ್ಟೋ ಜನ ಶೇರ್ ಮಾರ್ಕೆಟ್ ಮಾಡಿ ಝೀರೋ ಇದ್ದರು ಹೀರೋಗಳಾಗಿದ್ದಾರೆ, ಎಷ್ಟೋ ಜನ ಆಳವಾಗಿದ್ದಾರೆ. ಯಾಕಂದ್ರೆ ಅವರ ನಾಲೆಡ್ಜ್ ಕೊರತೆಯಿಂದ, ಮತ್ತೆ ಅವರು ಯಾವುದೋ ಸಾಲ ಮಾಡಿಬಿಟ್ಟು ತಂದು ದುಡ್ಡು ಹಾಕಿರ್ತಾರೆ, ಹಾಕಿಬಿಡ್ತಾರೆ, ಒಂದು ಐವತ್ತು ಸಾವಿರ ಹಾಕಿಬಿಡ್ತಾರೆ. ಮೈನಸ್ ಹೋತು ಅಂದ್ರೆ ಒಂದು ಹತ್ತು ಪರ್ಸೆಂಟ್ ಮೈನಸ್ ಹೋತು ಅಂದ್ರೆ ಡವ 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 ಎದ್ರುಕೊಂಡು ಎಲ್ಲದನ್ನು ಸೇಲ್ ಮಾಡ್ಕೊಂಡು, ಈ ಶೇರ್ ಮಾರ್ಕೆಟ್ ನಮ್ಗಲ್ಲ, ಇದು ದೊಡ್ಡವ್ರಿಗೆ, ನಾನು ಇದು ನಾಡಬಾರ್ದು, ಇದು ಶೇರ್ ಮಾರ್ಕೆಟ್ ಮಾಡಬಾರ್ದು ಅಂತ ಎಸ್ಕೇಪ್ ಆಗಿ ಹೋಗ್ತಾರೆ. ಸೊ ಈ ಒಂದು ಕೆಲಸವನ್ನ ಬಿಡಬೇಕು. ಯಾವಾಗ ನೀವು ಹಾಕಿರುವ ಶೇರು ಎಷ್ಟಕ್ಕೋ ತಗೊಂಡಿರ್ತೀರ, ಫಾರ್ ಎಕ್ಸಾಂಪಲ್ ಎಚ್ ಎಲ್ ಅಂದ್ಕೊಳ್ಳಿ, ಅದು ಎಷ್ಟಿದೆಯೋ ಗೊತ್ತಿಲ್ಲ, ಅದ್ರ ಶೇರು ಒಂದು ನಾನ್ನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ನೀವು ನಾನ್ನೂರು ರೂಪಾಯಿಗೆ ತಗೊಂತೀರಾ, ಅದು ಮುನ್ನೂರು ರೂಪಾಯಿಗೆ ಹೊರಟೋಯ್ತು. ಆಗ ನೀವು ಧೃತಿಗೆಡಬಾರ್ದು, ಆಗ ನೀವು ಸಂತೋಷ ಪಡಬೇಕು. ಯಾಕಪ್ಪ ಅಂದರೆ ಇನ್ನೂ ಕಡಿಮೆ ಬೆಲೆಗೆ ಆ ಕಂಪನಿಯ ಶೇರ್ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಕೆಲಸ ನೀವು ಯಾವಾಗ ಮಾಡ್ತೀರಾ ಆಗ ನೀವು ಬದುಕ್ತೀರಿ, ಶೇರ್ ಮಾರ್ಕೆಟಲ್ಲಿ ಇಂಪ್ರೂವ್ ಆಗ್ತೀರಿ ಅಂತ. ಕೆಲವರು ಮುನ್ನೂರು ರೂಪಾಯಿ ಆಯಿತು ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. That is wrong. ನಿಮಗೆ ನಾನ್ನೂರು ರೂಪಾಯಿ ಇದ್ದಾಗ ತಗೊಂಡ್ರೆ ಐನೂರು ರೂಪಾಯಿಗೆ ಹೋದ್ರೆ ಖುಷಿ, ಮುನ್ನೂರು ರೂಪಾಯಿ ಹೋದಾಗ ಮತ್ತೆ ಬೈ ಮಾಡೋ ಕೆಪಾಸಿಟಿ ಇದ್ರೆ ಮಾತ್ರ ನೀವು ಶೇರ್ ಮಾರ್ಕೆಟಿಗೆ ಬರಬೇಕು, ಇಲ್ಲ ಅಂದ್ರೆ ಬರಬಾರ್ದು.
ಮತ್ತೆ ಇನ್ನೊಂದೇನಪ್ಪ ಅಂದರೆ, ಮಾರ್ಕೆಟ್ ಕ್ರ್ಯಾಶ್ ಅಂತ ಆಗುತ್ತೆ. ಆ ಟೈಮಲ್ಲಿ ನೀವು ಶೇರ್ಗಳನ್ನ ಬೈ ಮಾಡಬೇಕಾಗುತ್ತೆ. ಮಾರ್ಕೆಟ್ ಕ್ರ್ಯಾಶ್ ಆದಂಥ ಟೈಮ್ನಲ್ಲಿ ಶೇರ್ಗಳನ್ನ ಬೈ ಮಾಡಿದ್ರೆ ನಿಮಗೆ ಒಳ್ಳೆ ಲಾಭ ಸಿಗ್ತದೆ. ಮತ್ತು ಮಾರ್ಕೆಟ್ ಕ್ರ್ಯಾಶ್ಗೆ ಹೆದರಬಾರ್ದು. ಫಾರ್ ಎಕ್ಸಾಂಪಲ್, ಆ ಕರೋನಾ ಟೈಮಲ್ಲಿ ತುಂಬ ಮಾರ್ಕೆಟ್ ಬಿದ್ದೋಗಿತ್ತು. ಆಗ ತುಂಬ ಜನ ಪರ್ಚೇಸ್ ಮಾಡಿಬಿಟ್ಟು ಒಳ್ಳೆ ಶ್ರೀಮಂತರಾದರು. ಮತ್ತು ಶೇರ್ ಮಾರ್ಕೆಟನ್ನ ಗ್ರಾಫ್ ನೋಡಿ, ಯಾವಾಗಲೂ ಏರ್ತಲೇ ಇದೆ ಮೇಲೆ, positive negative positive negative positive negative ಅಂತ ಹೇಳಿ ಮೇಲೆ ಹೋಗ್ತಾ ಇದೆ. ಯಾವತ್ತೂ ಕೂಡ ಕೆಳಗೆ ಬಂದಿಲ್ಲ. ಕೆಳಗೆ ಬರುತ್ತೆ, ಮತ್ತೆ ಮೇಲೆ ಹೋದೇ ಹೋಗುತ್ತೆ. ಇದು ಶೇರ್ ಮಾರ್ಕೆಟ್ನ ಒಂದು ಏನಂತಾರೆ, ಅದು ನಿಯಮನೇ ಆ ಥರ. ಮತ್ತು ಮನಿ ಇನ್ಫ್ಲೇಷನ್ನ ದಾಟಿ ಅದು ಆರಾಮಾಗಿ ಬೆಳೆಯುತ್ತೆ. ನೀವು ಒಂದು ಲಕ್ಷವನ್ನು ಬ್ಯಾಂಕಲ್ಲಿ ಎಫ್ ಡಿ ಇಟ್ಟರೆ ಮ್ಯಾಕ್ಸಿಮಮ್ ಅಂದರೆ ಏಳು ಪರ್ಸೆಂಟ್ ರಿಟರ್ನ್ ಕೊಡ್ತಾನೆ, ಏಳು ಸಾವಿರ ಕೊಡ್ತಾನೆ. ಅದೇ ನೀವು ಒಂದು ವರ್ಷ ಶೇರ್ ಮಾರ್ಕೆಟಲ್ಲಿ ಇಟ್ಟರೆ ನಿಮ್ಮ ಅದೃಷ್ಟ, ಹೇಳಲಿಕ್ಕಾಗಲ್ಲ, ಒಂದು ಲಕ್ಷ ಇರೋದು ಮೂರು ಲಕ್ಷ ಆದರೂ ಆಗ್ಬೋದು. ಕೆಲವೊಂದೆಲ್ಲ A T G L share ನೋಡ್ಬೋದು ನೀವು, ಆ ಟೈಮ್ನಾಗೆ ಒಳ್ಳೆ ಚೆನ್ನಾಗಾಗಿತ್ತು. ಒಂದು ಲಕ್ಷ ಇಟ್ಟಿದ್ದು ಹತ್ತು ಲಕ್ಷದವರೆಗೂ ರಿಟರ್ನ್ ಬಂದಿತ್ತು. ಸೊ ಈ ರೀತಿಯಾಗಿ ನಿಮ್ಮ ಅದೃಷ್ಟದ ಮೇಲೂ ಡಿಪೆಂಡ್ ಆಗುತ್ತೆ. ಮತ್ತೆ ನೀವು ಶೇರ್ ಮಾರ್ಕೆಟಿಗೆ ಬರೋದಕ್ಕಿಂತ ಮುಂಚೆ ಏನು ನೋಡಬೇಕಾಗುತ್ತಪ್ಪ ಅಂತಂದರೆ, ಕಂಪ್ನಿ ಫಂಡಮೆಂಟಲ್ ಅಂದರೆ ಏನು, ಕಂಪ್ನಿ ಬ್ಯಾಲೆನ್ಸ್ ಶೀಟ್ ನೋಡೋದು ಯಾವ ಥರ, ಅದರ ಬಗ್ಗೆ ಅನಾಲಿಸಿಸ್ ಮಾಡ್ತಕ್ಕಂತಹ ಒಂದು ಸ್ಕಿಲ್ಲನ್ನು ನೀವು ಕಲಿಬೇಕು. ಸ್ಕಿಲ್ಲನ್ನು ನೀವು ಕಲಿತು ಆಮೇಲೆ ಬರಬೇಕು, ಇಲ್ಲ ಅಂದರೆ ತುಂಬಾ ಕಷ್ಟ ಆಗ್ತದೆ ನೋಡಿ ಸ್ನೇಹಿತರೆ. ಅದೇ ಹೇಳಿದ್ನಲ್ಲ, ಟೆನ್ ಪರ್ಸೆಂಟ್ ಲಾಸ್ ಆಗ್ತಿದ್ದಂಗೆ ಮಾರ್ಕೊಂಡು ಹೋಗಿ ಬಿಡೋದು. ಕೆಲವರು ಯಾವ ರೀತಿ ಅಂದರೆ ಇದ್ರ ಬಗ್ಗೆ ತಿಳ್ಕೊಳ್ಳಲ್ಲ, ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಒಂದು ಲಕ್ಷ ರೂಪಾಯಿ ಹಾಕಿ ಬಿಡ್ತಾರೆ, ಅದು ಎಂಬತ್ತು ಸಾವಿರ ಆಗಿಬಿಟ್ಟಿರುತ್ತೆ. ಇನ್ಯಾವನೋ ಏಯ್ ಸಾಲ ಕೊಡೋ ಸಾಲ ಕೊಡೋ, ಏಯ್ ಇಸ್ಕೊಂಡಿದ್ದೆಲ್ಲ ಕೊಡೋ ಅಂತ ಹೇಳ್ಬಿಟ್ಟು ವಿಧಿ ಇಲ್ದಿರ ಸೇಲ್ ಮಾರ್ಕೆ ಸೇಲ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಶೇರ್ ಮಾರ್ಕೆಟು ಲಾಸ್ ಆಗುತ್ತೆ, ಇದು ಬೆಟ್ಟಿಂಗ್ ಥರ ಅಂತ ಹೇಳ್ಬಿಟ್ಟು ಅಲ್ಲಿ ತೀರ್ಮಾನಕ್ಕೆ ಬರ್ತಾರೆ. That is the wrong that is the wrong. ಅವ್ರ ಸೆಲೆಕ್ಷನ್ ಸರಿ ಇಲ್ಲ. ಅವ್ರ ಸೆಲೆಕ್ಷನ್ ಸರಿ ಇದ್ರೆ ಅದು ಸರಿ ಹೋಗ್ತದೆ. ಯಾವಾಗ ನೀವು ನೆಗೆಟಿವ್ ಹೊಡೆದ್ರೂ ಕೂಡ ನಾನು ಮತ್ತೆ ಪರ್ಚೇಸ್ ಮಾಡ್ತಕ್ಕಂಥ ಶಕ್ತಿ ನನ್ನಲ್ಲಿದೆ, ನಾನು ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ಬರಬೇಕು. ಶೇರ್ ಮಾರ್ಕೆಟಿಂದ ನೀವು ರಾತ್ರೋರಾತ್ರಿ ಶ್ರೀಮಂತರಾಗ್ತೀವಿ ಅಂದರೆ ತಪ್ಪು. ಆ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಆ ಮೈಂಡ್ ಸೆಟ್ಟೇ ತಪ್ಪು. ಆ ಮೈಂಡ್ ಸೆಟ್ಟನ್ನು ನೀವು ತೆಗೆದಾಕಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. Because of ಯಾಕೆ ತೆಗೆದಾಕಬೇಕು ಅಂತಂದರೆ ಅದು ಸಾಧ್ಯ ಇಲ್ಲ. ಆಗೋದಾದ್ರೆ ಆಗ್ಬೋದು, ಅದರ ಅದು ಬರೋದಾದ್ರೆ ಬಂದ್ಕೊಳ್ಳಿ, ಬಟ್ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪಲ್ವಾ? ಅದನ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಎಕ್ಸ್ಪೆಕ್ಟೇಷನ್ನು ಏನಿರ್ಬೇಕಪ್ಪ ನಿಮ್ಮ ಎಕ್ಸ್ಪೆಕ್ಟೇಷನ್ ಅಂತಂದರೆ, ಒಂದು ವರ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ನಾನು ಮಾಡೋಕ್ಕಾಗೋದು ಅಂತೆ ಅನ್ನೋ ಒಂದು ಇದರಲ್ಲಿ ಇರುತ್ತೆ. ಒಂದು ಲಕ್ಷ ಹಾಕಿದ್ದೀನಿ, ಲಕ್ಷದ ಇಪ್ಪತ್ತು ಸಾವಿರ ಬಂದರೆ ಸಾಕಪ್ಪ, ಆ ಥರದ ಮೈಂಡ್ ಸೆಟ್ ಇದ್ರೆ ಮಾತ್ರ ನೀವು ಶೇರ್ ಮಾರ್ಕೆಟಿಗೆ ಬರಬೇಕು, ಇಲ್ಲಾಂದ್ರೆ ಬರಲೇಬಾರ್ದು. Because of ಅಟ್ಲೀಸ್ಟ್ ಎಫ್ ಡಿನಾರು ಬೀಟ್ ಮಾಡ್ಬೋದಲ್ಲ, ಮಾಡಬೇಕಲ್ಲ. ಅದರಿಂದಲೇ ನೀವು ಶೇರ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಗಮನ ಬಿಟ್ಟು ಪರ್ಚೇಸ್ ಮಾಡಿ. ಆ ಗ್ರಾಫನ್ನು ನೋಡಿ, ಗ್ರಾಫಲ್ಲಿ ಪೀಕ್ ಪಾಯಿಂಟ್ ಎಷ್ಟಿದೆಯೋ ಅದರಿಂದ ಮೂವತ್ತು ಪರ್ಸೆಂಟ್ ಕೆಳಗಡೆ ಬಿದ್ದಿದ್ರೆ ಮಾತ್ರನೇ ಆ ಶೇರ್ನ ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ಪರ್ಚೇಸ್ ಮಾಡಬೇಡಿ. Because of ಅದು ಮತ್ತೆ ಕೆಳಗೆ ಬೀಳೋದೆ, ಮತ್ತೆ ನಿಮ್ಗೆ ಹೊಡೆತ ಕೊಡೋದೆ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.